ಅನಾರೋಗ್ಯ ಪೀಡಿತ ಅನಾಥೆ ವೃದ್ಧೆಗೆ ಉಪಚರಿಸಿ ಸೇವೆ ಮಾಡಿದ ಸಮಾಜ ಸೇವಕಿ ರೈತ ಮುಖಂಡರಾದ ಯಶೋಧ ಅವರು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಪಟ್ಟಣದಲ್ಲಿ ಅನಾರೋಗ್ಯದಿಂದ ನರಳುತ್ತಾ ಇರುವ ವಯೋವೃದ್ಧಿಯ ಸೇವೆಯನ್ನ ಮಾಡಿ ಅವಳನ್ನ ಖುದ್ದು ಉಪಚರಿಸಿ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸುವ ಮೂಲಕ ಸಮಾಜ ಸೇವಕಿ ಹಾಗೂ ರೈತ ಮುಖಂಡರಾದ ಯಶೋಧರವರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ಒಂದು ಬಲು ಅಪರೂಪದ ಸನ್ನಿವೇಶ ಜುಲೈ ಹದಿಮೂರರಂದು ನಡೆದಿದೆ. ಪಟ್ಟಣದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ವಾಸವಿರುವಂಥ ದಲಿತ ಸಮುದಾಯದ ಎಂಬತ್ತು ವರ್ಷದ ವಯೋವೃದ್ಧೆ ಪಾರಮ್ಮಳು ಬಹುದಿನಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ಲು. ಅನಾಥೆಯಾಗಿರುವ ಆಕೆ ಚಿಕಿತ್ಸೆ ಕಾಣದೆ ನರಳಾಡ್ತಾ ಇದ್ಲು. ಹಲವು ವರ್ಷಗಳ ಹಿಂದೆಯೇ ತನ್ನ ಪತಿಯನ್ನ ಕಳೆದುಕೊಂಡ ಪಾರಮ್ಮ ಕೆಲ ವರ್ಷಗಳ ಹಿಂದೆಯಷ್ಟೇ ತನ್ನ ಇಬ್ಬರು ಪುತ್ರರನ್ನು ಕೂಡ ಕಳೆದುಕೊಂಡು ಅನಾಥೆಯಾಗಿದ್ದಾಳೆ. ದಲಿತ ಸಮುದಾಯದ ವಯೋವೃದ್ಧೆ ಪಾರಮ್ಮಳಿಗೆ ಹೂವಿನಹಡಗಲಿ ಪಟ್ಟಣ ಸೇರಿದಂತೆ ತಾಲೂಕು, ನೆರೆಹೊರೆ ತಾಲೂಕುಗಳಲ್ಲಿ ಯಾರು ಕೂಡ ಸಂಬಂಧಿಕರು ಇಲ್ಲ ಅನ್ನುವಂಥ ಮಾಹಿತಿ ಪ್ರಥಮ ಹಂತದಲ್ಲಿ ಪತ್ತೆಯಾಗಿದೆ. ಪಾರಮ್ಮ ವಯೋಸಹಜ ಅನಾರೋಗ್ಯಕ್ಕೆ ತುತ್ತಾಗಿರುವಾಗ ದೈನಂದಿನ ಕಾರ್ಯಚಟುವಟಿಕೆಗಳ ನಿರ್ವಹಣೆ ಸಂದರ್ಭದಲ್ಲಿ ಕೆಲವೊಂದು ಗಾಯಗಳನ್ನು ಮಾಡಿಕೊಂಡಿದ್ಲು. ಆ ಗಾಯಗಳು ಕೊಳೆತು ಹುಳಗಳು ಸೃಷ್ಟಿಯಾಗಿದೆ. ಜೊತೆಗೆ ವೃದ್ಧೆ ಗಾಯಗೊಂಡು ಬಿದ್ದಲ್ಲೇ ಮಲಮೂತ್ರ ಎಲ್ಲ ಆಗಿರೋದ್ರಿಂದ ಸ್ವಚ್ಛತೆ ಕಾಣದೆ ತೀವ್ರ ದುರ್ನಾತವನ್ನು ಬೀರ್ತಾ ಇದ್ಲು. ಪರಿಣಾಮವಾಗಿ ಅನಾರೋಗ್ಯ ಪೀಡಿತ ಗಾಯಾಳು ವಯೋವೃದ್ಧೆ ಕೆಲ ದಿನಗಳಿಂದ ಸರಿಯಾದ ಸಮಯಕ್ಕೆ ಅನ್ನ ನೀರು ಕಾಣದೆ ಬಿದ್ದಲ್ಲೇ ನರಳಾಡಿದ್ದಾಳೆ. ಈ ಒಂದು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ದುರ್ನಾತ ಬೀರಿ ನರಕ ಯಾತನೆಯಲ್ಲಿದ್ದ ವೃದ್ಧೆಯ ನೆರವಿಗೆ ಈ ಯಶೋಧ ಅವರು ನಿಂತಿದ್ದಾರೆ. ಮಧ್ಯಮ ಸ್ಥಿತಿವಂತರಾದ ಯಶೋಧರವರು ತಮ್ಮ ಮನೆಯಲ್ಲಿದ್ದ ಸುಸ್ಥಿತವಾದ ತಮ್ಮ ಉಡುಪನ್ನು ತಂದು ಅಜ್ಜಿಗೆ ಬಿಸಿನೀರು ಕಾಸಿ ತಾವೇ ಖುದ್ದು ಸ್ನಾನವನ್ನು ಮಾಡಿಸಿದ್ದಾರೆ. ಇದಕ್ಕೂ ಮೊದಲು ಅಜ್ಜಿಯನ್ನ ಆ ದುರ್ನಾತ ಬೀರುವ ಆ ಒಂದು ಗಲೀಜಿನಿಂದ ಹೊರತಂದಿದ್ದಾರೆ ಹಾಗೂ ಅಕ್ಷರಶಃ ಈ ಒಂದು ದುರ್ನಾತ ತುಂಬಿದ ಅಜ್ಜಿಯ ಮನೆಯನ್ನ ತಾವೇ ಸ್ವಚ್ಛ ಮಾಡಿದ್ದಾರೆ. ಇನ್ನು ಸ್ವಚ್ಛಗೊಳಿಸಿ ಸ್ವಚ್ಛಂದಗೊಳಿಸಿಕೊಂಡಿದ್ದಾರೆ. ಇನ್ನು ಆಹಾರವನ್ನು ನೀಡಿ ಉಪಚಾರವನ್ನು ಮಾಡಿದ್ದಾರೆ. ನಂತರ ಅಜ್ಜಿಯನ್ನು ಸಾರ್ವಜನಿಕ ಆಸ್ಪತ್ರೆಗೆ ಕರೆದೊಯ್ದು ಸೂಕ್ತ ಚಿಕಿತ್ಸೆ ಕೊಡಿಸುವ, ಹೆಚ್ಚಿನ ಚಿಕಿತ್ಸೆಗೆ ಅಗತ್ಯವಿರುವ ಕಾರಣ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಈ ಮೂಲಕ ಸಮಾಜ ಸೇವಕರಾದ ಯಶೋಧರವರು ನರಕದಲ್ಲಿ ನರಳಾಡ್ತಾ ಇದ್ದ ವಯೋವೃದ್ಧಿಯನ್ನು ನರಕದಿಂದ ಪಾರು ಮಾಡಿದ್ದಾರೆ. ಇವರ ಒಂದು ನರಕ ಕೂಪದಿಂದ ಪಾರಮಳನ್ನು ಪ ಕಾಪಾಡಿ ಉಪಚರಿಸಿ ಅಗತ್ಯ ಚಿಕಿತ್ಸೆ ಒದಗಿಸುವ ಮೂಲಕ ಮಾನವೀಯತೆಯನ್ನು ಮೆರೆದು ಮಾದರಿಯಾಗಿದ್ದಾರೆ. ಅನಾಥ ವೃದ್ಧೆಗೆ ಉಪಚಾರ ಮಾಡಿ ಯಶೋಧ ಅವರು ಮಾನವೀಯತೆ ಮೌಲ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಈ ಮೂಲಕ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಇನ್ನು ಹಡಗಲಿಯ ಯಶೋಧರವರು ಅಜ್ಜಿಯನ್ನು ತಾವು ಉಪಚರಿಸಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿರುವ ಮಾಹಿತಿಯನ್ನು ಪಟ್ಟಣದ ಠಾಣೆಯ ಪಿಎಸ್ಐ ವಿಜಯಕುಮಾರ್ ಅವರಿಗೆ ತಿಳಿಸಿದ್ದಾರೆ. ಅವರು ಕೂಡಲೇ ತಮ್ಮ ಸಿಬ್ಬಂದಿಗೆ ಅಜ್ಜಿಯ ಕುರಿತು ನಿಗಾ ವಹಿಸುವಂತೆ ಸಿಬ್ಬಂದಿ ನೇಮಿಸಿ ಕ್ರಮವನ್ನು ಜರುಗಿಸಿದ್ದಾರೆ. ಮತ್ತು ಯಶೋಧರವರ ಮಾನವೀಯ ನಡೆಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಮಸ್ತ ಸಿಬ್ಬಂದಿಗಳು ಹ್ಯಾಟ್ಸ್ ಆಫ್ ಹೇಳಿದ್ದಾರೆ. ಇದನ್ನೆಲ್ಲ ಗಮನಿಸಿರುವ ಹಡಗಲಿಯ ನಾಗರಿಕರು, ಅಜ್ಜಿ ವಾಸವಿದ್ದ ಸ್ಥಳದ ನಿವಾಸಿಗಳು, ಸಾರ್ವಜನಿಕರು ಹೃದಯ ಶ್ರೀಮಂತಿಕೆಯುಳ್ಳ ಯಶೋಧರವರಿಗೆ ಖುದ್ದು ನಮಿಸಿ ಹೃದಯ ಸ್ಪರ್ಶಿ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಹಡಗಲಿ ಮಾತ್ರವಲ್ಲ, ನಾಡಿನ ಯಾವುದೇ ಭಾಗದ ಮಹಿಳೆಯರು ಶೋಷಣೆಗೆ ಒಳಗಾಗಿದ್ದಲ್ಲಿ ಹೋರಾಟಗಾರ್ತಿ ಯಶೋಧ ಯಶೋಧ ಅವರನ್ನು ನೀವು ಸಂಪರ್ಕಿಸಬಹುದು. ಯಶೋಧ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಏಳು ಏಳು ಆರು ಎರಡು ಸೊನ್ನೆ. ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ ನೆರವನ್ನು ಪಡೆಯಬಹುದಾಗಿದೆ. ಮಾತೃ ಹೃದಯಿ ಯಶೋಧರವರ ಈ ಮಾನವೀಯ ಕಾರ್ಯಕ್ಕೆ ಸಮಸ್ತ ಮನುಕುಲದ ಪರವಾಗಿ ಈ ಮೂಲಕ ನಾವು ಕೂಡ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಅರ್ಪಿಸೋಣ.